ಹಾಯ್, ನಮಸ್ಕಾರ. ಈ ಸಂಚಿಕೆಯಲ್ಲಿ ನಾನು ನಿಮಗೆ ಭೂಮಿಯ ಮೇಲಿನ 5 ಮಹಾಸಾಗರಗಳ ಮಾಹಿತಿಯನ್ನು ಕೊಡ್ತೇನೆ. ಆ mahaasagaragalu ಯಾವುವು, ಎಲ್ಲಿಂದ ಎಲ್ಲಿವರೆಗೂ ಅವು ಬಾಚಿಕೊಂಡಿವೆ ಅಥವಾ ಹರಡಿಕೊಂಡಿವೆ ಅನ್ನೋ ವಿವರ ನಿಮಗಾಗಿ ಈ ಸಂಚಿಕೆಯಲ್ಲಿ ನೀವೇ ನೋಡಿ. ವಿಶ್ವವನ್ನು ಅಥವಾ ಜಗತ್ತನ್ನು ಅಥವಾ ಈ ಭೂಮಿಯನ್ನು 5 mahaasagaragalu ಆವರಿಸಿಕೊಂಡಿವೆ. ಈ 5 mahaasagaragalu ಶೇ 72 ರಷ್ಟು ನೀರನ್ನು ಈ ಜಗತ್ತಿನಲ್ಲಿ ಹಿಡಿದಿಟ್ಟಿವೆ ಅನ್ನೋದೇ ವಿಶೇಷ. ಇದರ ಜೊತೆಗೆ ನಮ್ಮ ಸಮುದ್ರಗಳ ಪಾಲು ಕೂಡ ಇದೆ. ಕಣ್ಣು ಹಾಯಿಸಿದಷ್ಟು ಆಕಾಶದ ತುತ್ತ ತುದಿಯವರೆಗೆ ಸಾಗರ ಸಮುದ್ರಗಳನ್ನು ನೋಡುವುದೇ ಒಂದು ಚಂದ. ಹಾಗೆ ಅಲೆಗಳ ಅಬ್ಬರ, ಮೊರೆತ ಕೇಳಲು ಕೂಡ ಹಿತ. ಇಷ್ಟೆಲ್ಲ ಅಬ್ಬರ ಆರ್ಭಟ ಇದ್ದರೂ ಕೂಡ ಸಾಗರದ ಒಳಭಾಗದಲ್ಲಿ ಮಾತ್ರ ನಿರಾವ ಮೌನ. ಇದರ ನಿಗೂಢತೆ ಮಾತ್ರ ಯಾರಿಗೂ ಗೊತ್ತಾಗಲ್ಲ. ಯಾಕೆ ಅಂದರೆ ಯಾವಾಗ ಬೇಕಾದರೂ ಜ್ವಾಲಾಮುಖಿ ಸ್ಫೋಟಿಸ್ಬೋದು, ಸುನಾಮಿ ಏಳಬಹುದು. ಅಂಥ ನಿಗೂಢತೆಯನ್ನು ಈ ಸಾಗರಗಳು ಹೊಂದಿರೋದೇ ವಿಶೇಷ. ಜಗತ್ತಿನ ಯಾವುದೋ ಮೂಲೆಯಲ್ಲಿ ಆಗತಕ್ಕಂತಹ ಒಂದು ಸಾಗರದ ಮೇಲ್ಮೈನ ಬದಲಾವಣೆ ಇಡೀ ಜಗತ್ತಿನ ಬೇರೆ ಬೇರೆ ಭಾಗಗಳಿಗೆ ವಿಭಿನ್ನ ರೀತಿಯಲ್ಲಿ ಹಲವಾರು ಅನಾಹುತಗಳನ್ನು ತಂದಿಟ್ಟುಬಿಡಬಹುದು. ಸಮುದ್ರಗಳು ಗಾತ್ರದಲ್ಲಿ ಚಿಕ್ಕವಾದರೆ ಸಾಗರಗಳು ವಿಶಾಲವಾಗಿರುವಂಥವು, 7 continents ಹೊಂದಾಣಿಕೆ ಮಾಡುವಂಥವು. ಹಾಗಾಗಿನೇ ಈ ಸಾಗರಗಳಲ್ಲಿ ಹಲವಾರು ವೈವಿಧ್ಯತೆಗಳನ್ನು ನೋಡಲಿಕ್ಕೆ ಸಾಧ್ಯ. ಹಾಗೆ ಸಮುದ್ರದ ಅಧ್ಯಯನಕ್ಕೂ ಕೂಡ ಇದು ಹೇಳಿ ಮಾಡಿಸಿದಂಥ ವಿಚಾರ. ಭೂಮಿ ಮೇಲಿನ ಆ 5 mahaasagaragalu ಯಾವುದಪ್ಪ ಅಂತಂದರೆ, 1 ಪೆಸಿಫಿಕ್ ಮಹಾಸಾಗರ, 2 atlantic, 3 Hindu Mahasagara, 4 ದಕ್ಷಿಣ ಮಹಾಸಾಗರ, 5ನೇದು ಆರ್ಕ್ಟಿಕ್ ಮಹಾಸಾಗರ.
ಇನ್ನು ಮೊದಲನೇದಾಗಿ ಈ ಪೆಸಿಫಿಕ್ ಮಹಾಸಾಗರವನ್ನು ನಾವು ನೋಡ್ಲಿಕ್ಕೆ ಹೊರಟ್ರೆ, ಇದು ವಿಶ್ವದಲ್ಲೇ ಅತ್ಯಂತ ದೊಡ್ಡ ಮಹಾಸಾಗರ, ಅತಿ ಹೆಚ್ಚು ನೀರನ್ನು ಹೊಂದಿರೋ ಸಾಗರ ಕೂಡ ಹೌದು. ಭೂಮಿಯ ಶೇಕಡ 35ಕ್ಕೂ ಹೆಚ್ಚು ನೀರನ್ನು ಈ ಮಹಾಸಾಗರ ಹೊಂದಿದೆ ಎನ್ನಲಾಗುತ್ತೆ. ಮತ್ತು ಅತ್ಯಂತ ಹೆಚ್ಚು ಆಳವಾದ ಸಾಗರವೂ ಕೂಡ ಇದು. 3800 ಮೀಟರಷ್ಟು ಆಳ ಇದೆ ಅಂತ ಹೇಳ್ತಾರೆ. ಭೂಮಧ್ಯ ರೇಖೆ ಈ ಸಾಗರದ ಮೇಲೆ ಹಾದು ಹೋಗುತ್ತೆ. ಹಾಗಾಗಿ ಉತ್ತರ ಪೆಸಿಫಿಕ್ ಮತ್ತು ದಕ್ಷಿಣ ಪೆಸಿಫಿಕ್ ಅಂತಲೂ ಕೂಡ ಇದನ್ನು ಇಬ್ಬಾಗವಾಗಿ ನೋಡ್ತಾರೆ. ಪೆಸಿಫಿಕ್ ಮಹಾಸಾಗರ ಪೂರ್ವದಲ್ಲಿ ಅಮೇರಿಕಾದಿಂದ ಹಿಡಿದು ಪಶ್ಚಿಮ ಏಷ್ಯಾ ಹಾಗೂ ಆಸ್ಟ್ರೇಲಿಯಾದವರೆಗೂ ಕೂಡ ಹರಡಿಕೊಂಡಿದೆ. ಸಾಕಷ್ಟು ಐಲ್ಯಾಂಡ್ಗಳನ್ನು ಹೊಂದಿದೆ. ಹಾಗಾಗಿನೇ ಇದಕ್ಕೆ ಸಾಗರಗಳ ಪೈಕಿ ಮೊದಲನೇ ಸ್ಥಾನ ಪೆಸಿಫಿಕ್ ಸಾಗರದ್ದು. ಇನ್ನು ಎರಡನೇ ಅತಿ ದೊಡ್ಡ ಮಹಾಸಾಗರ ಅಂತ ಅಂದರೆ ಅದು atlantic ಮಹಾಸಾಗರ. atlantic ಮಹಾಸಾಗರ ಸುಮಾರು 17% ನೀರನ್ನು ಹೊಂದಿದೆ. ಉತ್ತರ ಅಮೆರಿಕ, ಆಫ್ರಿಕಾ ಹಾಗೂ ಯುರೋಪಿಯನ್ ಕಾಂಟಿನೆಂಟ್ಗಳನ್ನು ಜೊತೆಯಾಗಿ ಸೇರಿಸಿದೆ ಈ atlantic ಸಾಗರ. ಹಾಗಾಗಿ ಇದು ಎರಡನೇ ಅತಿ ದೊಡ್ಡ ಮಹಾಸಾಗರವಾಗಿ ವಿಶ್ವದಲ್ಲಿ ಗುರುತಿಸಿಕೊಂಡಿದೆ. ಜೊತೆಗೆ ಬರ್ಮುಡಾ ಟ್ರಯಾಂಗಲ್ ಕೂಡ ಇದರ ವ್ಯಾಪ್ತಿಗೆ ಬರುವಂಥದ್ದು. ಎಸ್ ಆಕಾರದಲ್ಲಿರ್ತಕ್ಕಂಥ atlantic ಸಾಗರ ಟೈಟ್ಯಾನಿಕ್ ಹಡಗು ಮುಳುಗುವಂಥ ಪ್ರದೇಶ ಕೂಡ ಆಗಿತ್ತು. ಜೊತೆಗೆ ಅತಿ ಹೆಚ್ಚು ಕರಾವಳಿ ಪ್ರದೇಶವನ್ನು ಹೊಂದಿರೋದು ಕೂಡ atlantic ಸಾಗರನೇ ಅಂತಲೇ ಹೇಳಬೇಕು. ಹೆಚ್ಚು ಬಂದರುಗಳು ಕೂಡ atlantic ಸಾಗರದ ವ್ಯಾಪ್ತಿಯಲ್ಲೇ ಬರುತ್ತವಂತೆ. ಪ್ರಪಂಚದ ಮೂರನೇ ಅತಿ ದೊಡ್ಡ ಸಾಗರ ಅಂತ ಅಂದರೆ ಅದು ಹಿಂದೂ ಮಹಾಸಾಗರ. ಹಿಂದೂ ಮಹಾಸಾಗರ ಜನನಿಬಿಡ ಪ್ರದೇಶವನ್ನು ಹೊಂದಿರತಕ್ಕಂತಹ ಸಾಗರ. ಸುಮಾರು 20% ನೀರನ್ನು ಹಿಂದೂ ಮಹಾಸಾಗರ ಹೊಂದಿದೆ. ಇದೊಂದು ರೀತಿ ತ್ರಿಕೋನಾಕಾರದಲ್ಲಿದೆ. ಉತ್ತರ ಭಾರತ ಅಂದರೆ ಏಷ್ಯಾ ಹಾಗೂ ಈಸ್ಟ್ ಆಫ್ರಿಕಾ ಮತ್ತು ಅಮೆರಿಕಾ ಖಂಡಗಳನ್ನು ಹರಡಿಕೊಂಡಿದೆ ಹಿಂದೂ ಮಹಾಸಾಗರ. ವೈವಿಧ್ಯಮಯ ಜೀವ ಜಲಚರಗಳನ್ನು ಕೂಡ ಹೊಂದಿರತಕ್ಕಂಥದ್ದು ವಿಶೇಷ. ಇನ್ನು ನಾಲ್ಕನೇ ಮಹಾಸಾಗರ ಅಂತಂದರೆ ಅದು ದಕ್ಷಿಣ ಮಹಾಸಾಗರ ಅಥವಾ ಅಂಟಾರ್ಟಿಕ್ ಮಹಾಸಾಗರ. ಇದು ಪೆಸಿಫಿಕ್ ಮಹಾಸಾಗರ ಮತ್ತು ಹಿಂದೂ ಮಹಾಸಾಗರವನ್ನು ಒಂದು ರೀತಿ ಕೂಡಿಕೊಂಡಿದೆ. ಇಲ್ಲಿ ಅತ್ಯಂತ ಹೆಚ್ಚು ಶೀತ ವಲಯ ಆಗಿರೋದ್ರಿಂದ ಪೆಂಗ್ವಿನ್ಗಳು ಹೆಚ್ಚು ಸಂಖ್ಯೆಯಲ್ಲಿ ಇಲ್ಲಿ ನೋಡಬಹುದು. ಇದು ಅತ್ಯಂತ ಶೀತ ಪ್ರದೇಶ. ಹಾಗಾಗಿ ಇಲ್ಲಿ ಒಂದು ಹಂತದಲ್ಲಿ ನೀರು ಮಂಜುಗಡ್ಡೆಯಾಗಿ ಪರಿವರ್ತನೆ ಆಗೋಗ್ತದೆ. ಜನ ಕೂಡ ಇಲ್ಲಿ ವಾಸಿಸೋದು ಕಮ್ಮಿ. ಈ ಭಾಗದಲ್ಲಿ ಅರಣ್ಯವನ್ನು ನೋಡಲಿಕ್ಕೆ ಸಾಧ್ಯನೇ ಇಲ್ಲ.
ಇನ್ನು ಐದನೇ ಮಹಾಸಾಗರ ಅಂತ ಕರೆಸ್ಕೊಳ್ಳೋದು, ಇದು ಅತ್ಯಂತ ದೊಡ್ಡದೇನಿಲ್ಲ, ಆದರೂ ಕೂಡ ಆರ್ಕಿಟಿಕ್ ಮಹಾಸಾಗರ ಇದೆಯಲ್ಲ, ಇದು ಅತ್ಯಂತ ಕೋಲ್ಡ್ ಪ್ರದೇಶವನ್ನು ಹೊಂದಿರತಕ್ಕಂತಹ ಸಾಗರ. ಯಾಕಪ್ಪ ಹಾಗಂತಾರೆ ಅಂತಂದರೆ, ಇಲ್ಲಿ ಬಹುಪಾಲು ಈ ಸಮುದ್ರದ ನೀರು ಮರಗಟ್ಟೋ ರೀತಿ ಐಸಾಗೋಗಿರುತ್ತೆ. ಹಾಗಾಗಿ ಇಲ್ಲಿ ಜನಪ್ರದೇಶ ವಾಸಕ್ಕೆ ಯೋಗ್ಯನೇ ಅಲ್ಲ ಅಂತ ಹೇಳ್ತಾರೆ. ಜೊತೆಗೆ ಇಲ್ಲಿ ಪ್ರಾಣಿಗಳು ಅಂದರೆ ಶೀತ ವಲಯದಲ್ಲಿ ಬೆಳೀತಕ್ಕಂತಹ ಪ್ರಾಣಿಗಳು ಮಾತ್ರ ಬೆಳೆಯುತ್ತವೆ, ಉಳಿದಂತೆ ಯಾವ ಪ್ರಾಣಿಗಳನ್ನು ನಾವಿಲ್ಲಿ ನೋಡಲಿಕ್ಕಾಗಲ್ಲ. ಆದರೆ ನೀರಿನಲ್ಲಿ ಅತ್ಯಂತ ಹೆಚ್ಚು ಜಲಚರಗಳನ್ನು ಇಲ್ಲೂ ಕೂಡ ನೋಡಬಹುದು ಅಂತ ಹೇಳಲಾಗುತ್ತೆ. ಈ ಐದೂ mahaasagaragalu ಎಷ್ಟು ಪ್ರಾಮುಖ್ಯತೆಯನ್ನು ಪಡೆದಿದ್ದಾವೋ ಅಷ್ಟೇ ಅತ್ಯಂತ ವೈವಿಧ್ಯಮಯವಾಗಿ ಕೂಡ ಇವೆ. ಲಕ್ಷಾಂತರ ಜೀವ ಜಲಚರಗಳ ಕೇಂದ್ರ ಸ್ಥಾನವೂ ಆಗಿದೆ. ಇಷ್ಟೆಲ್ಲ ಸೌಂದರ್ಯಗಳೊಂದಿಗೆ ತನ್ನ ಗರ್ಭದೊಳಗೆ ಈ ಸಾಗರಗಳು ವಾಲ್ಕೆನೋಸ್ಗಳನ್ನು ಒಳಗೊಂಡಿವೆ, ಸುನಾಮಿಯನ್ನು ಒಳಗೊಂಡಿವೆ. ಹಾಗಾಗಿ ಎಲ್ಲವೂ ಕೂಡ ಪ್ರಕೃತಿದತ್ತವಾದಂತಹ ಸಹಜ ಈ ಸಮುದ್ರಗಳ ಒಡಲು. ಭೂ ವಿಸ್ಮಯಗಳಾದ ಈ ಐದೂ mahaasagaragalu ನಿಮ್ಮ ನೆನಪಿನಲ್ಲಿರಲಿ ಎಂದು ಹೇಳ್ತಾ ಈ ಸಂಚಿಕೆಯನ್ನು ಮುಗಿಸುತ್ತೇನೆ. ನಮಸ್ಕಾರ.